ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರೋಹಿಣಿ, ಅಮ್ಮ ಬೇಗ ಬೇಗ ರೆಡಿ ಮಾಡ್ಕೋ, ಅವ್ರು ಯಾರಾದ್ರೂ ಬಂದ್ರೆ ತುಂಬಾ ಕಷ್ಟ ಆಗುತ್ತೆ, ಬಾ ಇಲ್ಲಿಂದ ಹೋಗ್ಬಿಡೋಣ, ಆಮೇಲೆ ಮೀನಾ ಬಂದ್ರೆ ನಿಮ್ಮನ್ನ ಹೋಗೋದಿಕ್ಕೆ ಬಿಡಲ್ಲ ಅವಳು ಅಂದಾಗ, ಅಮ್ಮ ಮೀನಾ ಆಂಟಿ ಹತ್ರ ಹೇಳ್ಬಿಟ್ಟು ಹೋಗೋಣ ಅಮ್ಮ ಅಂತಾನೆ ಕ್ರಿಶ್. ಆಗ ರೋಹಿಣಿ, ಏನು ಬೇಕಾಗಿಲ್ಲ, ನಾನ್ ಹೇಳೋದನ್ನ ಕೇಳ್ಬೇಕಷ್ಟೇ, ನಿನಗ್ ನಾನ್ ಅಮ್ಮನ ಇಲ್ಲ ಮೀನಾ ಅಮ್ಮನ ಅಂದಾಗ, ನೀನೇನಮ್ಮ ಅಂತಾನೆ ಕ್ರಿಶ್. ಆಗ ರೋಹಿಣಿ, ಅವಳ ಹತ್ರ ಮಾತಾಡ್ಬೇಡ ಅಂತ ನಿನ್ನ ಹತ್ರ ಹೇಳಿದೀನಿ ತಾನೆ, ನೀನ್ ಹೀಗೆ ಮೀನಾ ಆಂಟಿ ಅಂತಿದ್ರೆ ನಾನ್ ಊರ್ಗೆ ಬರೋದಿಲ್ಲ ನಿನ್ನ ನೋಡೋಕೆ ಅಂದಾಗ, ಇಲ್ಲಮ್ಮ ಇಲ್ಲಮ್ಮ ನಾನ್ ಮಾತಾಡಲ್ಲ ಇನ್ಮೇಲೆ ಅಂತಾನೆ ಕ್ರಿಶ್. ಆಗ ರೋಹಿಣಿ ತಾಯಿ, ಯಾಕೆ ಕಲ್ಯಾಣಿ ಹೀಗ್ ಬೆದರ್ಸ್ತಿದ್ಯಾ ಮಗುನ, ಮೀನಾಗೂ ಕೂಡ ಕ್ರಿಶ್ ಅಂದ್ರೆ ತುಂಬಾನೇ ಪ್ರೀತಿ ಕಣೆ ಅಂದಾಗ ರೋಹಿಣಿ ಕೋಪದಿಂದ, ಅದಕ್ಕೆ ಅಂತ ಇವನ್ನ ಮೀನಾಗ್ ದತ್ಕೊಡು ಅಂತಿದ್ಯಾ, ನನ್ ಮಗ ಕಣ್ಕಂಡವ್ರ ಮೇಲೆ ಪ್ರೀತಿ ತೋರ್ಸೋದು ನನ್ಗಿಷ್ಟ ಇಲ್ಲ, ಟೈಮ್ ಆಗ್ತಿದೆ ಸುಮ್ನೆ ಬಾ ಅಂತ ಕರ್ಕೊಂಡು ಹೊರಗಡೆ ಹೋಗ್ತಿರುವಾಗ ಸೂರ್ಯ ಬರೋದನ್ನ ನೋಡಿ, ಅಮ್ಮ ಸೂರ್ಯ ಬಂದ್ಬಿಟ್ಟ, ನೀನ್ ಹೋಗಿ ಅಲ್ಲಿ ಕೂತ್ಕೋ, ನಾನ್ ಒಳಗಡೆ ಹೋಗ್ತೀನಿ ಅಂತ ಹೇಳಿ ರೂಮ್ ಓಡೋಗ್ತಾಳೆ ರೋಹಿಣಿ. ಆಗ ಅಲ್ಲಿಗ್ ಸೂರ್ಯ ಬಂದು, ಯಾಕಮ್ಮ ಒಳಗ್ ಮಲ್ಗೋದ್ಬಿಟ್ಟು ಇಲ್ಲಿ ಕೂತಿದ್ದೀರಲ್ಲ ಅಂದಾಗ ರೋಹಿಣಿ ತಾಯಿ, ಅಯ್ಯೋ ಏನಿಲ್ಲಪ್ಪ, ಈಗ ತಾನೇ ಕ್ರಿಶ್ ಮಲಗಿ ಎದ್ದಿದ್ದ, ಅದಕ್ಕೆ ಇಲ್ಲೇ ಕೂರ್ಸ್ಕೊಂಡ್ ಮಾತಾಡ್ತಿದ್ದೆ ಅಂತಾರೆ. ಅಷ್ಟರಲ್ಲೇ ರೋಹಿಣಿ ಬಂದಾಗ, ಏನ್ ಪೌಡ್ರಮ್ಮ ನೀನ್ ಇಲ್ಲಿ, ಯಾಕೆ ಕೆಲ್ಸಕ್ ಹೋಗಿಲ್ವಾ, ಇನ್ನೂ ಇಲ್ಲೇ ಇದ್ಯಾ ಅಂದಾಗ ರೋಹಿಣಿ ಇವತ್ ಹೋಗಿಲ್ಲ ಅಂತಾಳೆ. ಆಗ ಸೂರ್ಯ, ಏನ್ ಪೌಡ್ರಮ್ಮ ಆಶ್ಚರ್ಯ ಇದು, ಮನೇಲಿ ಎಲ್ಲರಿಗಿಂತ ಮೊದ್ಲು ನೀನೇ ಹೋಗ್ತಾ ಇದ್ದೆ, ಇವತ್ ನೋಡಿದ್ರೆ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂತಿದ್ಯಾ, ಏನ್ ಸಮಾಚಾರ ಅಂದಾಗ ರೋಹಿಣಿ, ಅದೆಲ್ಲ ನಿಮ್ಗೆ ಯಾಕ್ರಿ ನನ್ನಿಷ್ಟ ಅಂತಾಳೆ. ಅದಕ್ಕೆ ಸೂರ್ಯ, ಅದು ಸರಿನೇ, ಹೋದ್ರೆ ಹೋಗು, ಇಲ್ಲಾಂದ್ರೆ ಏನಾದ್ರೂ ಮಾಡ್ಕೋ ಅಂತ ಹೇಳಿ, ಕ್ರಿಶ್ ನಿನ್ಗೆ ಅಂತ ಹೊರಗಡೆಯಿಂದ ಊಟ ತಂದಿದ್ದೀನಿ, ಬಾರೋ ತಿನ್ನೋಣ ಅಂದಾಗ ರೋಹಿಣಿ ತಾಯಿ, ಅಲ್ಲಪ್ಪ ಸೂರ್ಯ, ಮೀನಾ ಅಡ್ಗೆ ಮಾಡಿದ್ದೀನಿ ಅಂತ ಹೇಳಿದ್ಲು, ಹಾಗಿದ್ರು ಕೂಡ ಯಾಕಪ್ಪ ಹೊರಗಡೆಯಿಂದ ತಂದೆ ಅಂತ ಕೇಳ್ತಾರೆ. ಅದಕ್ಕೆ ಸೂರ್ಯ, ಪರವಾಗಿಲ್ಲಮ್ಮ ಕ್ರಿಶ್ಗೆ ಅಂತ ತಂದೆ ಅಂದಾಗ ರೋಹಿಣಿ, ನನ್ಗೆ ಹೇಳಿದ್ರೆ ನಾನೇ ಊಟ ಕೊಡ್ತಿದ್ದೆ ಅಲ್ವಾ ಅಂತಾಳೆ. ಆಗ ಸೂರ್ಯ, ಏ ಪೌಡ್ರಮ್ಮ ನನ್ಗೇನ್ ಗೊತ್ತಿತ್ತು ನಿನ್ ಮನೇಲೇ ಇದ್ಯಾ ಅಂತ, ಅದಕ್ಕೇನಂತೆ ತಂದಾಯ್ತಲ್ಲ, ಬಾ ಊಟ ಚೆನ್ನಾಗಿರುತ್ತೆ, ನೀನು ಬೇಕಾದ್ರೆ ಊಟ ಮಾಡ್ಕೊ ಅಂದಾಗ ರೋಹಿಣಿ, ನನ್ಗೇನ್ ಬೇಕಾಗಿಲ್ಲ ಅಂತಾಳೆ. ಆಗ ಸೂರ್ಯ, ಬೇಡ ಅಂದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು ಬಿಟಾಕು ಅಂದಾಗ ರೋಹಿಣಿ ತಾಯಿ, ಸೂರ್ಯ ಮತ್ತೆ ಎಲ್ಲಾದ್ರೂ ಹೊರಗಡೆ ಹೋಗೋದು ಇದ್ಯೇನಪ್ಪಾ ಅಂತ ಕೇಳ್ತಾರೆ. ಆಗ ಸೂರ್ಯ, ಅಯ್ಯೋ ಇಲ್ಲಮ್ಮ, ಯಾವ ಬಾಡ್ಗೆನೂ ಇಲ್ಲ ಇವತ್ತು, ಈಗ ಕ್ರಿಶ್ ಜೊತೆನೆ ಆಟ ಆಡ್ಕೊಂಡು ಇವತ್ತಿಲ್ಲೇ ಇದ್ಬಿಡ್ತೀನಿ ಅಂದಾಗ ರೋಹಿಣಿ, ಆಟ ಆಡೋದಕ್ಕೆ ನೀನೇನ್ ಚಿಕ್ಕ ಮಗುನ ಅಂತಾಳೆ. ಆಗ ಸೂರ್ಯ, ಏ ಪೌಡ್ರಮ್ಮ ಆಟ ಆಡೋದಕ್ಕೆ ವಯಸ್ಬೇಕಾ, ಯಾವ ವಯಸ್ಸಲ್ಲಿ ಬೇಕಾದ್ರೂ ಆಟ ಆಡ್ಬೋದು, ಓಡಿ ಆಡ್ಕೊಂಡಿದ್ರೇನೆ ಆರೋಗ್ಯವಾಗಿರೋದಕ್ಕಾಗೋದು, ಇಲ್ಲ ಅಂದ್ರೆ ನಿನ್ ಗಂಡನ್ ತರ ಶಕ್ತಿ ಇಲ್ದೆ ಬೇತಾಳನ್ ತರ ಓಡಾಡ್ತಿರ್ಬೇಕಾಗುತ್ತೆ ಅಂದಾಗ ರೋಹಿಣಿ, ಇಲ್ನೋಡಿ ಸೂರ್ಯ ಅವ್ರೆ, ಸುಮ್ನೆ ನನ್ ಗಂಡನ್ ಬಗ್ಗೆ ಮಾತಾಡ್ಬೇಡಿ ಅಂತಾಳೆ. ಆಗ ಸೂರ್ಯ, ಮಾತಾಡಿದ್ರೆ ಏನೀಗ ಅಂದಾಗ ರೋಹಿಣಿ ತಾಯಿ, ಸೂರ್ಯ ಬೇಡಪ್ಪ ಸುಮ್ನೆ ಯಾಕ್ ಜಗಳ ಆಡ್ತೀರಾ ಅಂತಾರೆ. ಆಗ ಸೂರ್ಯ, ಜಗಳ ಎಲ್ಲ ಏನು ಇಲ್ಲಮ್ಮ, ಈ ಪೌಡ್ರ್ ಯಾವಾಗ್ಲೂ ಹೀಗೆ ಏನಾದ್ರೂ ಮಾತಾಡ್ತಾನೆ ಇರುತ್ತೆ, ಸರಿ ತಗೊಳ್ಳಿ ಈ ಊಟನ ಕ್ರಿಶ್ಗೆ ಮಾಡಿಸ್ತೀನಿ, ನಾನ್ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ ಸೂರ್ಯ. ಈ ಕಡೆ ರೋಹಿಣಿ ಅವ್ರ ಅಮ್ಮನ್ನ ಕೈ ಹಿಡ್ಕೊಂಡು ಎಳ್ಕೊಂಡ್ ಬಂದು, ಇದಕ್ಕೆ ಹೇಳಿದ್ದು ನಿಮ್ಗೆ ಬೇಗ ಹೋಗೋಣ ಅಂತ, ಕೇಳಿದ್ಯಾ ನನ್ ಮಾತು, ಈಗ ಹೇಗ್ ಹೊರಗಡೆ ಹೋಗೋದು ಅಂದಾಗ ರೋಹಿಣಿ ತಾಯಿ, ನೀನ್ ಹೇಳಿದ ತಕ್ಷಣ ನಾನ್ ರೆಡಿ ಆದೆ ತಾನೇನೆ, ಇದಕ್ಕೂ ಹೆಚ್ಚು ನಾನೇನೇ ಮಾಡೋದು ಅಂತಾರೆ.
ಆಗ ರೋಹಿಣಿ, ಸರಿ ಬಿಡು, ನಾಳೆ ಹೇಗಿದ್ರು ಬ್ಯಾಂಡೇಜ್ ಬಿಚ್ಚಿಸೋದಕ್ಕೆ ಅಂತ ಹೋಗ್ಲೇಬೇಕಲ್ಲ, ಒಂದೇ ದಿನ ತಾನೇ, ನಾನ್ ನೋಡ್ಕೋತೀನಿ ಅಂದಾಗ ಕ್ರಿಶ್, ಅಜ್ಜಿ ಹಾಗಾದ್ರೆ ನಾವಿವತ್ತು ಹೋಗ್ತಿಲ್ವಾ ಅಂತ ಕೇಳ್ತಾನೆ. ಆಗ ರೋಹಿಣಿ ತಾಯಿ, ಇಲ್ಲಪ್ಪ ನಾಳೆ ಹೋಗೋಣ ಅಂದಾಗ, ಹೋ ಹಾಗಾದ್ರೆ ನಾನು ಅಮ್ಮನ್ ಜೊತೆನೆ ಇರ್ಬೋದು ಇವತ್ತು ಅಂತಾನೆ ಕ್ರಿಶ್. ಅದನ್ನ ಕೇಳಿಸ್ಕೊಂಡ್ ಬಂದು ರೋಹಿಣಿ ಕ್ರಿಶ್ಗೆ ಗದ್ರಿ, ಅಮ್ಮ ಅಂತ ಕರಿಬೇಡ ಅಂತ ಹೇಳಿದೆ ತಾನೇ, ಹೇಳಿದ ಅರ್ಥ ಆಗಲ್ವಾ ನಿನ್ಗೆ ಅಂತ ಬೈದಾಗ ರೋಹಿಣಿ ತಾಯಿ, ಯಾಕೆ ಅವನನ್ನ ಈ ತರ ಎಲ್ಲ ಗದರ್ತಿದ್ಯಾ, ಅವ್ನ್ ಈಗ್ಲೇ ಕಣೆ ಸ್ವಲ್ಪ ಸಂತೋಷವಾಗಿರೋದು, ನೋಡು ನೀನ್ ಗದರಿದ್ಮೇಲೆ ಅವನ್ ಮುಖಾನೇ ಬಾಡೋಯ್ತು ಅಂತಾರೆ. ಆಗ ರೋಹಿಣಿ ತಟ್ಟೆ ತಂದು ಊಟ ಹಾಕಿ ಕ್ರಿಶ್ಗೆ ಊಟ ಮಾಡಿಸ್ತಿರ್ತಾಳೆ. ಅದೇ ಸಮಯಕ್ಕೆ ಸೂರ್ಯ ಬಂದ್ ನೋಡಿ ಶಾಕ್ ಆಗಿ, ಏನ್ ನಡೀತಿದೆ ಇಲ್ಲಿ ಅಂತ ಕೇಳಿದಾಗ ರೋಹಿಣಿ ತಾಯಿ, ಇಲ್ಲಪ್ಪ ಅದು ಅದು ಅಂತ ತೊದಲ್ತಿರ್ತಾರೆ. ಆಗ ಸೂರ್ಯ, ಇಲ್ಲಮ್ಮ ಇದೇನಿದು ಮಗುಗೆ ಪೌಡ್ರಮ್ಮ ಊಟ ಮಾಡಿಸ್ತಾವ್ರಲ್ಲ ಅಂದಾಗ ರೋಹಿಣಿ ತಾಯಿ, ಇಲ್ಲಪ್ಪ ಅವನು ಊಟ ಮಾಡಲ್ಲ ಅಂತ ಹಠ ಮಾಡ್ತಿದ್ದ, ಅದಕ್ಕೆ ರೋಹಿಣಿ ಕ್ರಿಶ್ಗೆ ಊಟ ಮಾಡಿಸ್ತೀನಿ ಅಂತ ಹೇಳಿದ್ರು. ಅದು ಅಲ್ಲದೆ ನಮ್ ಕ್ರಿಶ್ ಹೊಸಬ್ರು ಅಂದ್ರೆ ತುಂಬಾ ಬೇಗ ಹಚ್ಕೊಬಿಡ್ತಾನಲ್ವಾ, ಅದಕ್ಕೆ ರೋಹಿಣಿ ತಿನ್ಸಿದ್ರೆ ಇವನು ತಿಂತಿದ್ದಾನೆ ಅಷ್ಟೇ ಅಂತಾರೆ. ಆಗ ಸೂರ್ಯ, ಅಮ್ಮ ಕ್ರಿಶ್ ತಿನ್ನೋದ್ರಲ್ಲಿ ಯಾವ ಸಮಸ್ಯೆನೂ ಇಲ್ಲ, ಆದ್ರೆ ಈ ಪೌಡರ್ ಮತ್ತೆ ತಿನ್ನಿಸ್ತಾ ಇರೋದ್ರಲ್ಲೇ ಸಮಸ್ಯೆ, ಅದ್ಯಾಕೋ ಡೌಟ್ ಹೊಡಿತಿದ್ಯಲ್ಲ ನನ್ಗೆ, ನೆನ್ನೆ ನೋಡಿದ್ರೆ ನಮ್ ರೂಮಲ್ಲೇ ಇರಿ ಅಂತ ಬೇರೆ ಸಪೋರ್ಟ್ ಮಾಡಿದ್ರು, ಈಗ ನೋಡಿದ್ರೆ ಇದ್ ಬೇರೆ, ಒಂದಕ್ಕೊಂದು ಸಿಂಕೆ ಆಗ್ತಿಲ್ವಲ್ಲ ಅಂತ ಹೇಳಿ ರೋಹಿಣಿನೇ ನೋಡ್ತಿರ್ತಾನೆ. ನಂತರ ಊಟ ಎಲ್ಲ ಮುಗಿದ್ಮೇಲೆ ಸೂರ್ಯ ಕ್ರಿಶ್ ಜೊತೆ ಆಟ ಆಡ್ತಿರುವಾಗ ಮೀನಾ ಮನೆಗ್ ಬಂದು, ರೀ ಏನ್ರಿ ನೀವಿನ್ನು ಬಾಡ್ಗೆಗೆ ಹೋಗೇ ಇಲ್ವಾ ಅಂದಾಗ ಸೂರ್ಯ, ಬಾಡ್ಗೆ ಎಲ್ಲ ಮುಗಿಸ್ಕೊಂಡು ಈಗ ತಾನೇ ಬಂದೆ ಕಣೆ ಮೀನಾ, ಹೌದು ನೀನೇನು ಇಷ್ಟೊತ್ತಿಗೆ ಬರ್ತಿದ್ಯಾ, ಇಷ್ಟೊತ್ತಿನವರೆಗೂ ಹೂ ಕಟ್ಟೋದೇ ಹೇಳ್ಕೊಡ್ತಿದ್ಯಾ ಬಾಯ್ ಬಡ್ಕಿದ್ಯಾ ಅಂತ ಕೇಳ್ತಾನೆ. ಆಗ ಮೀನಾ, ರೀ ಪೂಜಾ ತುಂಬಾ ಒಳ್ಳೆಯವ್ರಿ, ತುಂಬಾ ಹೊತ್ತಿಂದ ನಾವಿಬ್ರು ಮಾತಾಡ್ತಿದ್ವಿ, ಪೂಜಾ ನನ್ಗೋಸ್ಕರ ಅಂತ ನಾನ್ ವೆಜ್ ಎಲ್ಲ ತರ್ಸಿದ್ರು, ನಾವಿಬ್ರು ಒಟ್ಟಿಗೆ ಅಡ್ಗೆ ಮಾಡಿ ಊಟ ಕೂಡ ಮಾಡಿದ್ವಿ ಅಂದಾಗ ರೋಹಿಣಿ ಇದನ್ನೆಲ್ಲ ಕೇಳಿಸ್ಕೊಂಡು, ಈ ಮೀನಾನ ಮನೆಗ್ ಬರ್ದೇ ಇರೋ ತರ ತಡಿ ಅಂತ ಹೇಳಿದ್ರೆ ಆ ಪೂಜಾ ಇವಳಿಗೆ ಭರ್ಜರಿಯಾಗಿ ಅಡ್ಗೆ ಮಾಡಿ ಊಟ ಮಾಡಿಸಿ ಕಳ್ಸಿದಾಳೆ ಅಂತ ಅನ್ಕೋತಿರ್ತಾಳೆ. ಈ ಕಡೆ ಮೀನಾ, ಕ್ರಿಶ್ ಈಗ ಹೇಗಿದ್ಯಪ್ಪ, ನೋವೇನಾದ್ರೂ ಇದೆಯಾ ಅಂತ ಕೇಳಿದಾಗ ಇಲ್ಲ ಆಂಟಿ ಅಂತಾನೆ ಕ್ರಿಶ್. ಸೂರ್ಯ ಮೀನಾ ಕ್ರಿಶ್ ಹತ್ರ ಮಾತಾಡ್ಕೊಂಡು ಆಟ ಆಡ್ತಿರೋದ್ ನೋಡಿ ರೋಹಿಣಿ ಹೊಟ್ಟೆ ಉರ್ಕೋತಿರ್ತಾಳೆ. ಆಗ ಸೂರ್ಯ, ಅಲ್ಲೇ ಮೀನಾ ಇವತ್ತೇನಾಯ್ತು ಅಂತ ಗೊತ್ತೇನಮ್ಮ ನಿನ್ಗೆ, ನಮ್ ಕ್ರಿಶ್ಗೆ ಈ ಪೌಡರ್ನ ಊಟ ಮಾಡಿಸ್ತಿದ್ಲು, ನನಗ್ ನಂಬಕ್ಕೆ ಆಗ್ಲಿಲ್ಲ ಕಣೆ, ತುಂಬಾ ಆಶ್ಚರ್ಯ ಆಗೋಯ್ತು ಅಂದಾಗ ಮೀನಾ, ಇದ್ರಲ್ಲಿ ಆಶ್ಚರ್ಯ ಪಡೋದಕ್ಕೆ ಏನ್ರಿ ಇದೆ, ಎಲ್ಲಾ ಹೆಣ್ಮಕ್ಳ ಮನ್ಸಲ್ಲೂ ತಾಯಿ ಗುಣ ಅಂತ ಒಂದಿದ್ದೇ ಇರುತ್ತೆ, ರೋಹಿಣಿ ಕೂಡ ಹಾಗೆ ಕ್ರಿಶ್ ಜೊತೆ ಪ್ರೀತಿಯಿಂದಾನೇ ಇದ್ದಾರೆ, ಇದನ್ನ ದೊಡ್ಡ ವಿಷಯ ತರ ಹೇಳ್ತಿದ್ದೀರಲ್ಲ ನೀವು ಅಂತಾಳೆ. ಆಗ ಸೂರ್ಯ, ಅಮ್ಮ ತಾಯಿ ನಿನ್ ತರ ಯೋಚನೆ ಮಾಡೋದಕ್ಕಂತೂ ನನ್ ಕೈಲಾಗಲ್ಲಮ್ಮ ಅಂದಾಗ ಮೀನಾ, ನೋಡಿದ್ರ ರೀ ಈಗ್ಲೂ ನೀವು ಅಮ್ಮ ತಾಯಿ ಅಂತಿದ್ದೀರಾ, ನಾನೇನ್ ಅಮ್ಮ ಆಗ್ಬಿಟ್ಟಿದ್ದೀನ ಈಗ, ಆದ್ರೂ ನಿಮ್ಗೆ ಹೇಳ್ಬೇಕು ಅಂತ ಅನ್ನಿಸ್ತು ತಾನೆ ಅಂತಾಳೆ. ಆಗ ಸೂರ್ಯ, ಲೇ ಮೀನಾ ನನ್ ಜೊತೆ ಸೇರ್ಕೊಂಡ್ ಸೇರ್ಕೊಂಡ್ ಚೆನ್ನಾಗ್ ಚೆನ್ನಾಗ್ ಮಾತಾಡೋದ್ ಕಲ್ತಿದ್ಯಾ, ಸರಿ ಕೃಷ್ಣ ನೋಡ್ಕೊ ಬರ್ತೀನಿ ಅಂತ ಹೇಳಿ ಒಳಗಡೆ ಹೋದಾಗ ಮೀನಾ ಕ್ರಿಶ್ ಜೊತೆ ಆಟ ಆಡ್ತಿರ್ತಾಳೆ. ಆಗ ರೋಹಿಣಿ ತಾಯಿ ಬಂದು, ಮೀನಾ ಬಂದ್ಬಿಟ್ಯನಮ್ಮ ಅಂದಾಗ ಮೀನಾ ಹೌದಮ್ಮ ಅಂತ ಹೇಳಿ ರೋಹಿಣಿ ತಾಯಿ ನೋಡಿ, ಯಾಕಮ್ಮ ಒಂಥರ ಇದ್ದೀರಾ, ಕಣ್ಣೆಲ್ಲ ಕೆಂಪಾಗಿದೆ ಅಂತ ಕೇಳ್ತಾಳೆ. ಆಗ ರೋಹಿಣಿ ತಾಯಿ, ಅದೇನಿಲ್ಲಮ್ಮ ಸರಿಯಾಗಿ ನಿದ್ದೆ ಮಾಡಿಲ್ವಲ್ಲ ಅದಕ್ಕೆ ಹೀಗಾಗಿದೆ ಅಷ್ಟೇ ಅಂದಾಗ ಮೀನಾ, ಅಮ್ಮ ಕ್ರಿಶ್ ಬಗ್ಗೆ ನೀವೇನು ಚಿಂತೆ ಮಾಡ್ಬೇಡಿ, ನಾಳೆ ಬ್ಯಾಂಡೇಜ್ ಬಿಚ್ಚಿದ್ಮೇಲೆ ಎಲ್ಲ ಸರೋಗ್ಬಿಡುತ್ತೆ ಅಂತ ಹೇಳಿ, ಕ್ರಿಶ್ ನೀನ್ ಮೊದ್ಲಿನ ತರ ಎಲ್ಲರನ್ನೂ ನೋಡ್ಬೋದು, ಅಜ್ಜಿನ ನಿನ್ ಫ್ರೆಂಡ್ಸ್ ನ ನನ್ನನ್ನ ಎಲ್ಲರನ್ನೂ ನೋಡ್ಬೋದು ಅಂತಾಳೆ.
ಆಗ ಕ್ರಿಶ್, ಆಂಟಿ ನಮ್ಮ ಅಮ್ಮನ್ನು ಕೂಡ ನೋಡ್ಬೋದು ತಾನೆ ಅಂದಾಗ ರೋಹಿಣಿ ಮೀನಾ ಇಬ್ರಿಗೂ ಶಾಕ್ ಆಗುತ್ತೆ. ಆಗ ರೋಹಿಣಿ ತಾಯಿ, ಅದೇನಿಲ್ಲಮ್ಮ ಅದು ಅದು ಅಂತಿರುವಾಗ ಮೀನಾ, ಪಾಪ ನಮ್ಮ ಕ್ರಿಶ್ಗೆ ಅವ್ರ ಅಮ್ಮನ್ ಜ್ಞಾಪಕ ಬಂದಿದೆ ಅಂತ ಅನ್ಸುತ್ತೆ ಅಂತಾಳೆ. ಆಗ ರೋಹಿಣಿ ತಾಯಿ, ಹೌದಮ್ಮ, ಅವನು ಅವ್ರ ಅಮ್ಮನ್ ಫೋಟೋ ನೋಡ್ಬೇಕು ಅಂತಿದ್ದ, ಅದಕ್ಕೆ ಹೀಗೆ ಹೇಳ್ತಿದ್ದಾನೆ ಅಂದಾಗ ಮೀನಾ, ಅಮ್ಮ ನಮ್ಮಪ್ಪ ನನ್ ಜೊತೆ ಇಲ್ದೇ ಇರೋದಕ್ಕೆ ನನ್ಗೆ ಎಷ್ಟು ಕಷ್ಟ ಆಗ್ತಿದೆ, ಹಾಗಿರುವಾಗ ಪಾಪ ಕ್ರಿಶ್ಗೆ ಅಪ್ಪ ಅಮ್ಮ ಇಬ್ರು ಇಲ್ಲ, ನೀವು ಅಷ್ಟೇ ಪಾಪ ಇವನನ್ನ ಒಬ್ರೇ ಊರಲ್ಲಿ ಬೆಳೆಸ್ತಾ ಇದ್ದೀರಾ, ನಿಮ್ ಮಗಳು ದುಬೈಯಲ್ಲಿ ಇದ್ದಾರೆ ಅಂತ ಹೇಳಿದ್ರಲ್ಲ, ಅವ್ರು ಯಾವಾಗಮ್ಮ ಬರ್ತಾರೆ ಅಂತ ಕೇಳ್ತಾಳೆ. ಆಗ ರೋಹಿಣಿ ತಾಯಿ, ಅದು ನನಗ್ ಗೊತ್ತಿಲ್ಲಮ್ಮ, ಅವಳು ಸರಿಯಾಗಿ ಏನು ಹೇಳಲಿಲ್ಲ ಅಂದಾಗ ಮೀನಾ, ಅಮ್ಮ ನಿಮ್ ಮಗಳನ್ನ ಬೇಗ ಕರೀರಿ, ಅವ್ರು ಕ್ರಿಶ್ ಜೊತೆ ಇದ್ರೆ ಕ್ರಿಶ್ಗೂ ಒಂಥರ ಸಮಾಧಾನ ಆಗುತ್ತೆ, ಬೇಕು ಅಂದ್ರೆ ನೀವು ನನಗ್ ಫೋನ್ ಮಾಡ್ಕೊಡಿ, ನಾನೇ ಅವ್ರ ಜೊತೆ ಮಾತಾಡ್ತೀನಿ ಅಂತಾಳೆ. ಆಗ ರೋಹಿಣಿ ತಾಯಿ, ಅಯ್ಯೋ ಇಲ್ಲಮ್ಮ, ಅವಳು ತುಂಬಾ ಕೆಲ್ಸ ಇರುತ್ತೆ ಅಲ್ಲಿ ಅಂತ ಹೇಳಿದಾಗ ಮೀನಾ, ಅಮ್ಮ ಅಂತದೇನಮ್ಮ ಕೆಲ್ಸ ಅಲ್ಲಿ, ನಿಮ್ಮನ್ನು ಕೃಷ್ಣ ಒಬ್ಬೊಬ್ಬರನ್ನೇ ಬಿಟ್ಟು ಹೋಗುವಂತದ್ದು, ಎಷ್ಟೇ ಆದ್ರೂ ಅಣ್ಣನ್ ಮಗ ಅಲ್ವಾ, ಇಂಥ ಸಮಯದಲ್ಲಿ ಅವ್ರು ನಿಮ್ ಜೊತೆ ಇರೋದ್ ಬೇಡ್ವಾ ಅಂತ ಮೀನಾ ಕೇಳ್ತಾಳೆ. ಆಗ ರೋಹಿಣಿ ತಾಯಿ ಅದು ಅದು ಅಂತ ತೊದಲ್ತಾ ಇರುವಾಗ ಅಷ್ಟರಲ್ಲೇ ರವಿ ಶ್ರುತಿ ಮನೆಗ್ ಬರ್ತಾರೆ. ಆಗ ಮೀನಾ, ಬನ್ನಿ ಶ್ರುತಿ ಅವರೇ, ಇಷ್ಟೊಂದ್ ಬೇಗ ಬಂದ್ಬಿಟ್ಟಿದ್ದೀರಾ ಅಂತ ಕೇಳಿದಾಗ, ಕೆಲ್ಸ ಎಲ್ಲ ಬೇಗ ಮುಗೀತು, ಅದಕ್ಕೆ ರವಿನ ಕೂಡ ಜೊತೆಲೆ ಕರ್ಕೊಂಡ್ ಬಂದೆ ಅಂತ ಶ್ರುತಿ ಹೇಳ್ತಾಳೆ. ಆಗ ಕ್ರಿಶ್ ಹೇಗಿದ್ದಾನೆ ಅಂತ ಶ್ರುತಿ ಕೇಳಿದಾಗ, ಹಾ ಪರವಾಗಿಲ್ಲಮ್ಮ, ಚೆನ್ನಾಗಿದ್ದಾನೆ ಅಂತ ರೋಹಿಣಿ ತಾಯಿ ಹೇಳ್ತಾರೆ. ಅಮ್ಮ ನೀವು ನಿಮ್ ಮಗಳಿಗೆ ಫೋನ್ ಮಾಡ್ಕೊಡಿ, ನಾನ್ ಮಾತಾಡ್ತೀನಿ ಅವಳ ಹತ್ರ, ಸ್ವಲ್ಪ ದಿನ ಆದ್ರೂ ನಿಮ್ ಜೊತೆ ಇರ್ಬೇಕಲ್ವಾ, ನಿಮ್ಗೂ ಆರೋಗ್ಯ ಸರಿ ಇಲ್ಲ ಅಂತ ಮೀನಾ ಹೇಳ್ತಿರುವಾಗ, ಇಲ್ಲಮ್ಮ ನಾನು ಇದೆಲ್ಲ ನೋಡ್ಕೋತೀನಿ ಪರವಾಗಿಲ್ಲ ಅಂತ ರೋಹಿಣಿ ತಾಯಿ ಹೇಳ್ತಾರೆ. ಅಮ್ಮ ಹೇಗಮ್ಮ ಒಬ್ರೇ ಊರಲ್ಲಿ ಹೋಗಿರ್ತೀರಾ, ಅಲ್ಲಿ ಕಷ್ಟ ಪಡೋದ್ರ ಬದಲು ಇನ್ನೂ ಒಂದ್ ವಾರ ನೀವ್ ಇಲ್ಲೇ ಇರ್ಬೋದಲ್ವಾ ಅಂತ ಮೀನಾ ಹೇಳ್ತಿರುವಾಗ ರೋಹಿಣಿ, ಇನ್ನು ಮಾತ್ ಮುಂದುವರೆದ್ರೆ ನನ್ಗೆ ತೊಂದರೆ ಆಗುತ್ತೆ ಅಂತ ಬೇಕು ಅಂತಾನೆ ಡೈನಿಂಗ್ ಟೇಬಲ್ ಮೇಲಿದ್ದ ಹಾಲಿನ ಪಾತ್ರೆನ ಮೆಲ್ಲಗ್ ಜರುಗಿಸಿ ಕೆಳಗಡೆ ತಳ್ಬಿಡ್ತಾಳೆ. ಆಗ ಎಲ್ಲ ರೋಹಿಣಿನೇ ನೋಡ್ತಿರುವಾಗ ರೋಹಿಣಿ, ಅಯ್ಯೋ ಮೀನಾ ಅವ್ರೆ, ಕೈ ತಪ್ಪಿ ಹಾಲಿನ ಪಾತ್ರೆ ಕೆಳಗಡೆ ಬಿದ್ದೋಯ್ತು, ಸಾರಿ ಅಂತ ಸುಳ್ಳು ಹೇಳಿದಾಗ ರವಿ ಶಾಕ್ ಆಗ್ತಾನೆ. ಯಾಕೆ ಅಂದ್ರೆ ರೋಹಿಣಿ ಪಾತ್ರೆ ಜರುಗಿಸಿ ಬೇಕು ಅಂತಾನೆ ತಳ್ಳೋದನ್ನ ರವಿ ನೋಡಿರ್ತಾನೆ. ಆಗ ಮೀನಾ, ಪರವಾಗಿಲ್ಲ ಬಿಡಿ ರೋಹಿಣಿ ಅವ್ರೆ ಅಂತ ಹೋಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತಿರ್ತಾಳೆ. ಆಗ ಶ್ರುತಿ, ರೋಹಿಣಿ ಅವ್ರೆ ನೀವು ಓಕೆನಾ ಅಂತ ಕೇಳಿದಾಗ, ಇಲ್ಲ ಇಲ್ಲ ನಾನ್ ಚೆನ್ನಾಗೇ ಇದ್ದೀನಿ, ಅಂತದೇನು ಆಗಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಶ್ರುತಿ ರೂಮಿಗೆ ಬಂದು, ಹೇ ರವಿ, ನೆಕ್ಸ್ಟ್ ವೀಕ್ ಒಂದ್ ಬರ್ತ್ಡೇ ಪಾರ್ಟಿಗೆ ಹೋಗ್ಬೇಕು, ಲಾಸ್ಟ್ ಟೈಮ್ ಹೇಳಿದ ಹಾಗೆ ಹೋಗೋ ಟೈಮಲ್ಲಿ ಆಗೋದಿಲ್ಲ ಅಂತೆಲ್ಲ ಹೇಳ್ಬೇಡ, ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ ಅಂತ ಶ್ರುತಿ ಹೇಳ್ತಿರೋವಾಗ ರವಿ ಏನೋ ಯೋಚನೆ ಮಾಡ್ಕೊಂಡು ನಿಂತಿರ್ತಾನೆ. ಆಗ ಶ್ರುತಿ, ರವಿ ನಿನ್ಗೆ ಹೇಳ್ತಿರೋದು ಅಂತ ಕೇಳಿದಾಗ, ಹಾ ಏನ್ ಹೇಳ್ದೆ ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ, ನಾನ್ ಹೇಳೋದನ್ನ ಕೇಳಿಸ್ಕೊಳ್ದೆ ಅಂತದೇನ್ ಯೋಚನೆ ಮಾಡ್ತಿದ್ದೆ ಅಂತ ಕೇಳಿದಾಗ, ಅದು ಆಚೆ ಏನೋ ಒಂದ್ ನಡೀತಲ್ಲ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ, ಆಚೆ ಏನ್ ನಡೀತು ಅಂತ ಕೇಳಿದಾಗ, ರೋಹಿಣಿ ಅದಕ್ಕೆ ಹಾಲಿನ ಪಾತ್ರೆನ ಕೆಳಗಡೆ ಬೀಳ್ಸಿದ್ರಲ್ಲ ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ, ಅಯ್ಯೋ ಅದನ್ನ ಯಾಕೆ ಇಷ್ಟೊಂದು ಡೀಪ್ ಆಗಿ ಯೋಚನೆ ಮಾಡ್ತಿದ್ಯಾ, ನಿಂಗೇನಾದ್ರೂ ಟೀ ಬೇಕಾ, ಫ್ರಿಜ್ ಅಲ್ಲಿ ಇನ್ನು ಬೇರೆ ಹಾಲಿದೆ, ಮೀನ್ ಅವ್ರಿಗೆ ಹೇಳ್ತೀನಿ ಬೇಕಾದ್ರೆ ಅಂತ ಶ್ರುತಿ ಹೇಳಿದಾಗ, ಅಯ್ಯಯ್ಯೋ ಶ್ರುತಿ ಹಾಗಲ್ಲ, ಮನೇಲಿ ಆ ಮಗು ಮತ್ತೆ ಅವ್ರ ಅಜ್ಜಿ ಇರೋದು ರೋಹಿಣಿ ಅತ್ತಿಗೆಗೆ ಸ್ವಲ್ಪನೂ ಇಷ್ಟ ಇಲ್ಲ ಅನ್ಸುತ್ತೆ ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ, ನೀನ್ ಇದನ್ನ ಹೇಗೆ ಹೇಳ್ತಿದ್ಯಾ ಅಂತ ಕೇಳಿದಾಗ, ಹಾಲಿನ ಪಾತ್ರೆನ ಅವ್ರ ಕೈಯಿಂದ ಮಿಸ್ ಆಗಿದ್ರೆ ಇದನ್ನ ಹೇಳ್ಬೋದಾಗಿತ್ತು, ಆದ್ರೆ ಮೀನಾ ಅತ್ಗೆ ಆಂಟಿ ಜೊತೆ ಮಾತಾಡ್ಬೇಕಾದ್ರೆ ರೋಹಿಣಿ ಅತ್ಗೆ ಬೇಕು ಅಂತಾನೆ ಫೋರ್ಸ್ ಆಗಿ ಅದನ್ನ ಕೆಳಗಡೆ ಬೀಳ್ಸಿದ್ರು, ಅದನ್ನ ನಾನು ನನ್ ಕಣ್ಣಾರೆ ನೋಡ್ದೆ ಅಂತ ಹೇಳ್ತಾನೆ. ಆಗ ಶ್ರುತಿ, ಓ ಹಾಗಾದ್ರೆ ಅವ್ರಿರೋದ್ರಿಂದಾನೇ ರೋಹಿಣಿ ಅವ್ರಿಗೆ ಏನೋ ಪ್ರಾಬ್ಲಮ್ ಅಂತ ಶ್ರುತಿ ಹೇಳ್ತಾಳೆ. ಈ ಮನೋಜನ್ ರೂಮಲ್ಲೇ ಅಲ್ವಾ ಅವ್ರ ಅಜ್ಜಿ ಮತ್ತೆ ಮೊಮ್ಮಗ ಇಬ್ರು ಇರೋದು, ಸೊ ರೂಮ್ ಹೊರಟೋಯ್ತು ಅಂತ ರೋಹಿಣಿ ಅದಕ್ಕೆ ಕೋಪದಲ್ಲಿ ತರೆಲ್ಲ ಮಾಡಿರ್ಬೋದು ಅಂತ ರವಿ ಹೇಳಿದಾಗ, ಅಯ್ಯೋ ದೇವ್ರೆ, ಈ ಮನೇಲಿ ಈ ರೂಮ್ ಪ್ರಾಬ್ಲಮ್ ಮುಗಿಯೋದೇ ಇಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ, ಈ ಮನೋಜನೇ ರೂಮಿನ ವಿಷಯದಲ್ಲೆಲ್ಲ ಜಗಳ ಆಡೋದು ಅಂತ ಅನ್ಕೊಂಡಿದ್ರೆ ರೋಹಿಣಿ ಅದಕ್ಕೆ ಈ ರೀತಿ ಮಾಡ್ತಾರೆ ಅಂತ ನಾನು ಕನ್ಸಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ ಅಂತ ರವಿ ಹೇಳಿದಾಗ, ಸರಿ ಆಯ್ತು ರವಿ, ಏನು ಕೇಳಿ ತಿಳ್ಕೊಂಡ್ರೆ ಆಯ್ತು ಅಂತ ಶ್ರುತಿ ಹೇಳ್ತಾಳೆ. ಯಾರ ಹತ್ರ ಅಂತ ರವಿ ಕೇಳಿದಾಗ ರೋಹಿಣಿ ಅವ್ರ ಹತ್ರನೇ ಕೇಳೋಣ ಇರು ಬಂದೆ ಅಂತ ಹೇಳಿ ಶ್ರುತಿ ಹೋಗ್ತಿರ್ಬೇಕಾದ್ರೆ ಶ್ರುತಿನ ರವಿ ತಡಿತಾನೆ. ಹೇ ಅದೆಲ್ಲ ಬೇಡ ಶ್ರುತಿ, ಕೇಳಿದ್ರೆ ಅವ್ರಿಗೊಂಥರ ಆಗುತ್ತೆ, ಆಮೇಲೆ ಬೇಡದೆ ಇರೋ ಜಗಳ ಎಲ್ಲ ಶುರುವಾಗುತ್ತೆ ಅಂತ ರವಿ ಹೇಳಿದಾಗ, ಸುಮ್ನೆ ಇರು ರವಿ, ನಾವಿಬ್ರು ಫ್ರೆಂಡ್ಸ್ ತರ ಇದ್ದೀವಿ, ನಾನ್ ಕೇಳ್ಕೊಂಡ್ ಬರ್ತೀನಿ ಇರು ಅಂತ ಹೇಳಿ ಶ್ರುತಿ ಆಚೆಗ್ ಬರ್ತಾಳೆ. ಆಗ ರವಿ ಶ್ರುತಿ ಬೇಡ ಅಂತ ಎಷ್ಟೇ ಹೇಳಿದ್ರು ಕೂಡ ಕೇಳಿಸ್ಕೊಳ್ದೆ ಶ್ರುತಿ ಆಚೆ ಬಂದು ರೋಹಿಣಿ ಹತ್ರ, ರೋಹಿಣಿ ಅವರೇ ನಾನ್ ನಿಮ್ಮ ಹತ್ರ ಒಂದ್ ವಿಷಯ ಕೇಳ್ಬೋದಾ ಅಂತ ಶ್ರುತಿ ಹೇಳಿದಾಗ, ಏನ್ ವಿಷಯ ಕೇಳು ಅಂತ ರೋಹಿಣಿ ಹೇಳ್ತಾಳೆ. ಆ ಹುಡುಗ ಮತ್ತೆ ಅವ್ರ ಅಜ್ಜಿ ಇರೋದು ನಿಮ್ಗೆ ಇಷ್ಟ ಆಗಿಲ್ವಾ ಅಂತ ಶ್ರುತಿ ಕೇಳಿದಾಗ, ಯಾಕೆ ಈ ರೀತಿ ಕೇಳ್ತಿದ್ದೀರಾ ಶ್ರುತಿ ಅವರೇ ಅಂತ ರೋಹಿಣಿ ಕೇಳ್ತಾಳೆ. ಅದು ಹಾಗಲ್ಲ, ನಿಮ್ ಆಕ್ಟಿವಿಟಿಲಿ ಏನೋ ಒಂಥರ ಚೇಂಜಸ್ ಕಾಣಿಸ್ತಿದ್ಯಲ್ಲ ಅಂತ ಶ್ರುತಿ ಹೇಳಿದಾಗ, ಇಲ್ಲ ಹಾಗೇನು ಇಲ್ವಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.